Hi hello ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada I P L dugout. ನಾನು ಪ್ರತಿಮಾ. ಸೊ ನಿನ್ನೆ ಮ್ಯಾಚ್ ಎಲ್ಲರೂ ನೋಡಿರ್ತೀರಾ ಅನ್ಕೊಳ್ತೀನಿ. ಯಾಕಂದ್ರೆ ಒಂದು ಲೋ ಸ್ಕೋರ್ ಮ್ಯಾಚ್ ಆಗಿದ್ರೆ ಇನ್ನೊಂದು ಹೈ ಸ್ಕೋರ್ ಮ್ಯಾಚ್ ಆಗಿತ್ತು. ಯಾಕಂದ್ರೆ S R H versus R R ಅಂತ ಬಂದಾಗ ಏನ್ ಬ್ಯಾಟಿಂಗ್ ಅದು, ಯಪ್ಪ, ಪ್ರತಿ ಬಾಲ್ ನೋಡಿದ್ರು ಬರೀ ಫೋರ್ ಸಿಕ್ಸ್. ಅದಾದ್ಮೇಲೆ ನಾವು ಈ ಸಿ ಎಸ್ ಕೆ ಹಾಗೇನೆ ಮುಂಬೈ ಇಂಡಿಯನ್ಸ್ ಅಂತ ಮ್ಯಾಚ್ ಬಂದಾಗ ಅದು ಒಂದ್ ರೀತಿ ನಮಗೆ ತುಂಬಾ ಬೋರಿಂಗ್ ಅಂತ ಅನ್ಸೋದಕ್ಕೆ ಶುರು ಆಯ್ತು. ಯಾಕಂದ್ರೆ ಫಸ್ಟ್ ಈ ಮ್ಯಾಚ್ ನೋಡಿ ಆಮೇಲೆ ಈ ಮ್ಯಾಚ್ ನೋಡೋದಕ್ಕೆ. ಫಸ್ಟ್ ಮ್ಯಾಚ್ ಅಂತೂ ಯಪ್ಪ ಇದಪ್ಪ I P L match ಅಂದ್ರೆ ಅನ್ನೋ ತರ ಇತ್ತು. ಆದ್ರೆ C S K versus Mumbai Indians ಅಂತ ಬಂದಾಗ ತುಂಬಾ ಏನೋ ಬೋರಿಂಗ್ ಆಗಿದೆ, ಏನಿದು ಒನ್ ಡೇ ಮ್ಯಾಚಾ ಅಥವಾ ಟೆಸ್ಟ್ ಮ್ಯಾಚಾ ಅನ್ನೋ ತರ ಅನ್ಸೋದಕ್ಕೆ ಶುರುವಾಗಿದ್ದಂತೂ ಸತ್ಯ. ಯಾಕಂದ್ರೆ ಹಾಗಿತ್ತು ನಿನ್ನೆಯ ಮ್ಯಾಚ್. ಆಗ್ಲೇ ಹೇಳ್ದ ಹಾಗೆ ಒಂದು ಹೈ ಸ್ಕೋರ್ ಮ್ಯಾಚ್, ಇನ್ನೊಂದು ಲೋ ಸ್ಕೋರ್ ಮ್ಯಾಚ್. ಸೊ ಈ ಎರಡೂ ಮ್ಯಾಚ್ಗಳಲ್ಲಾದಂತ ಒಂದು ಸ್ಪೆಷಲ್ ಇನ್ಸಿಡೆಂಟ್ ಏನೇನಾಗಿತ್ತು, ಹಾಗೆ ಆಟಗಾರರ ಪರ್ಫಾರ್ಮೆನ್ಸ್ ಆಗಿರಬಹುದು, ಒಂದಷ್ಟು ಎಡವಟ್ಟುಗಳಾಗಿರಬಹುದು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರಕ್ಕೆ ಯಾವ ರೀತಿ ಟ್ರೆಂಡ್ ಆಗ್ತಾ ಇದೆ, ಏನೆಲ್ಲ ಟ್ರೆಂಡ್ ಆಗ್ತಾ ಇದೆ, ಏನೆಲ್ಲ ವೈರಲ್ ಆಗ್ತಾ ಇದೆ, ಏನೆಲ್ಲ ಟ್ರೋಲ್ ಆಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಕವರ್ ಮಾಡಿ ಹೇಳ್ತೀವಿ. ಸೊ ಮಿಸ್ ಮಾಡದೆ ನೋಡಿ Oneindia Kannada I P L dugout. Yes, ನಿನ್ನೆ ನಡೆದಂತಹ ಮ್ಯಾಚ್ ಅಲ್ಲಿ first S R H versus R R ಅಂತ ಬಂದಾಗ ಒನ್ ಸೈಡ್ ಮ್ಯಾಚ್ ಅಂತ ಅನ್ನಿಸ್ಕೊಳ್ತು. ಯಾಕಂದ್ರೆ ಮೊದ್ಲೇನೆ ಎಸ್ ಆರ್ ಎಚ್ ಬ್ಯಾಟಿಂಗ್ ಹೇಗಿತ್ತಪ್ಪ ಅಂತ ಅಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಪ್ರತಿ ಬಾಲ್ ಕೂಡ ಫೋರ್ ಸಿಕ್ಸ್ ಅನ್ನೋ ರೀತಿಯಲ್ಲೇ ಕಾಣಿಸ್ತಾ ಇತ್ತು. ಆ, ಎಲ್ಲೋ ಒಂದ್ ಕಡೆ ಆರ್ ಆರ್ಗೆ ಗೆಲ್ಲೋದಕ್ಕೆ ಸಾಧ್ಯ ಆಗಲ್ವೇನೋ ಅಂತಾನು ಅನ್ನಿಸ್ತು. ಬಟ್ ಟಫ್ ಫೈಟ್ ಅನ್ನ ಆರ್ ಆರ್ ಕೊಟ್ಟಿದ್ದು ಕೂಡ ಅಷ್ಟೇ ಸತ್ಯ. ಒನ್ ಸೈಡ್ ಮ್ಯಾಚ್ ಅಂತ ಅನ್ನಿಸ್ಕೊಂಡ್ರು ಆರ್ ಆರ್ ಬ್ಯಾಟರ್ಸ್ ಏನ್ ಸುಮ್ನೆ ಇರ್ಲಿಲ್ಲ, ಒಂದಷ್ಟು ಫೈಟ್ ಕೊಟ್ರು, ಹೋರಾಟವನ್ನ ಕೊಟ್ರು, ಗೆಲ್ಲೋ ಸೂಚನೆಯನ್ನ ಕೊಟ್ರು ಕೂಡ ರೀಚ್ ಆಗೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಬಿಗ್ ಸ್ಕೋರ್ ಅದು ಇನ್ನೂರ ಎಂಬತ್ತಾರು ಬಿಗ್ ಸ್ಕೋರ್ ಅಂತ ಅಂದ್ರೆ ಎಸ್ ಆರ್ ಎಚ್ ಈ ಹಿಂದೆ ಕೂಡ ಕಳೆದ ಸೀಸನ್ ನಲ್ಲೂ ಕೂಡ ಬಿಗ್ ಸ್ಕೋರ್ ದಾಖಲೆಯನ್ನ ಮಾಡಿತ್ತು, ಈಗ್ಲೂ ಕೂಡ ಬಿಗ್ ಸ್ಕೋರ್ ಮಾಡಿರೋದ್ರಿಂದ ಆರ್ ಆರ್ ಇದನ್ನ ರೀಚ್ ಮಾಡುತ್ತಾ ಅನ್ನೋ ಆತಂಕ ಆಯ್ತು. ಬಟ್ ಟ್ರೈ ಮಾಡಿದ್ರು ಆರ್ ಆರ್ ಬ್ಯಾಟರ್ಸ್ ಏನ್ ಸುಮ್ನೆ ಇರ್ಲಿಲ್ಲ. ಸಂಜು ಸ್ಯಾಮ್ಸನ್ ಆಗಿರ್ಬೋದು, DhruvJurel ಆಗಿರ್ಬೋದು, ತುಂಬಾನೇ ಪ್ರಯತ್ನ ಪಟ್ರು ಅದು ಆಗ್ಲಿಲ್ಲ. ಎಸ್ ಆರ್ ಎಚ್ ಬ್ಯಾಟರ್ಸ್ ಅಂತ ಬಂದಾಗ ಪ್ರತಿ ಸಲ ಅಷ್ಟೇ ಯಾವಾಗ್ಲೂ ಎಫೆಕ್ಟಿವ್, ಡೇಂಜರಸ್ ಅಂತಾನೆ ಅನ್ನಿಸ್ಕೊಳ್ತಾರೆ. ಸ್ವತಃ ನಾಯಕ ಪ್ಯಾಟ್ ಕಮಿನ್ಸೇ ಹೇಳ್ಬಿಟ್ರು, ನಮ್ಮ ಬ್ಯಾಟರ್ಸ್ಗೆ ಬೌಲಿಂಗ್ ಮಾಡೋದಕ್ಕೆ ನಮಗೇ ಭಯ ಆಗತ್ತೆ ಅಂತ. ಇನ್ನು ಆರ್ ಆರ್ ಬೌಲರ್ಸ್ ಕತೆ ಕೇಳ್ಬೇಕಾ? ಅದ್ರಲ್ಲೂ ಆರ್ ಆರ್ ಬೌಲರ್ಸ್ ಅಂತೂ ಎಷ್ಟು ರನ್ ಬಿಟ್ಕೊಟ್ರು ಅಂತ ಅಂದ್ರೆ ಯಪ್ಪ, ಒಂದಷ್ಟು ಕೆಟ್ಟ ದಾಖಲೆ ಕೂಡ ಆರ್ಚರ್ ಮಾಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಮಾಡಿರೋ ನಾಲ್ಕು ಓವರ್ನಲ್ಲಿ ಎಪ್ಪತ್ತಾರು ರನ್ ಕೊಡ್ತಾರೆ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಇನ್ನು ಯಾವ ತರ ಬೌಲಿಂಗ್ ಇತ್ತು, ಯಾವ ತರ ಬ್ಯಾಟಿಂಗ್ ಇತ್ತು ಅಂತ.
ಇವ್ರು ಮಾತ್ರ ಅಲ್ಲ, ಆರ್ ಆರ್ ನ ಬಹುತೇಕ ಬೌಲರ್ಗಳೆಲ್ಲರೂ ಕೂಡ ಒಂದ್ ರೀತಿ ಧಾರಾಳ ಅಂತ ಅನ್ನಿಸ್ಕೊಂಡ್ಬಿಟ್ರು. ಆ ಮಟ್ಟಿಗೆ ಎಸ್ ಆರ್ ಎಚ್ ಬ್ಯಾಟರ್ಸ್ ಇವರನ್ನ ದಂಡಿಸಿದ್ರು ಅಂತಾನೆ ಹೇಳ್ಬೋದು. ಇನ್ನು ಟ್ರಾವಿಸ್ ಹೆಡ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಗೊತ್ತೇ ಇದೆ, ಯಾಕೆಂದ್ರೆ last T twenty world cup ನಲ್ಲಿ ಟೀಮ್ ಇಂಡಿಯಾ ಸೋತಿದ್ದೇ ಇವರಿಂದ ಅಂತ ಹೇಳ್ಬೋದು. ಅಷ್ಟ್ರ ಮಟ್ಟಿಗಿರುತ್ತೆ ಇವರ ಬ್ಯಾಟಿಂಗ್ ಶೈಲಿ. ಆರ್ ಆರ್ ಬೌಲರ್ಗಳನ್ನ ಬೆಂಡೆತ್ಬಿಟ್ರು ಅಂತಾನೆ ಹೇಳ್ಬೋದು. ಫೋರ್ ಸಿಕ್ಸರ್ಗಳ ಸುರಿಮಳೆ ಅವ್ರ ಬ್ಯಾಟಿಂಗ್ ಇಂದ ಬಂತು. ಕೇವಲ ಟ್ರಾವಿಸ್ ಹೆಡ್ ಮಾತ್ರ ಅಲ್ಲ, ಇಶಾನ್ ಕಿಶಾನ್ ಬಗ್ಗೆ ಮಾತಾಡ್ಲೇಬೇಕು ಅಲ್ವಾ? ಯಾಕೆಂದ್ರೆ ನಲ್ವತ್ತೈದು ಬಾಲ್ ನಲ್ಲಿ ಸೆಂಚುರಿ ಹೊಡೆದಿದ್ದಾರೆ. ಒಟ್ಟು ನೂರ ಆರು ಇವರ ಸ್ಕೋರ್, ಅದು ಕೂಡ not out ಅಂತ. ಮ್ಯಾಚ್ ಅಂತೂ ಸಖತ್ತಾಗಿತ್ತು. ಟ್ರಾವಿಸ್ ಹೆಡ್ ಬಗ್ಗೆ ಹೇಳೋದಾದ್ರೆ ಅರವತ್ತೇಳು ಓವರ್ ಗಳಿಸಿದ್ದು. ನಿತೀಶ್ ಕುಮಾರ್ ರೆಡ್ಡಿ ಕೂಡ ಚೆನ್ನಾಗಿ ಆಡಿದ್ರು, ಮೂವತ್ತು ರನ್. ಇನ್ನು ಹೆನ್ರಿಚ್ ಕ್ಲಾಸನ್ ಕ್ಲಾಸಿ ಆಟ ಅವ್ರದಂತೂ ಮೂವತ್ನಾಲ್ಕು. ಇನ್ನು ಇಶಾನ್ ಕಿಶಾನ್ ನಲವತ್ತೇಳು ಬಾಲ್ ನಲ್ಲಿ ನೂರ ಆರು ರನ್ ಗಳಿಸಿದ್ದು. ಯಾಕೆಂದ್ರೆ ಫಸ್ಟ್ ಟೈಮ್ ಅವರು ಸನ್ರೈಸರ್ಸ್ ಹೈದರಾಬಾದ್ ಪರ ಆಡಿದ್ದು, ಮುಂಚೆ ಮುಂಬೈ ಇಂಡಿಯನ್ಸ್ ನಲ್ಲಿದ್ರು. ಎಸ್ ಆರ್ ಎಚ್ ಗೆ ಎಂಟ್ರಿ ಕೊಟ್ಟ ತಮ್ಮ ಡೆಬ್ಯೂಟ್ ಪಂದ್ಯದಲ್ಲೇ ನೂರ ಆರು ರನ್ ಗಳಿಸಿದ್ದಾರೆ. ಹಾಗೆ ಇಲ್ಲಿ ತನಕ ಎಸ್ ಆರ್ ಎಚ್ ಅಂತ ಬಂದಾಗ ವಿದೇಶಿ ಆಟಗಾರರು ಸೆಂಚುರಿ ಮಾಡಿದ್ದು, ಭಾರತೀಯ ಆಟಗಾರನಾಗಿ ಇಶಾನ್ ಕಿಶಾನ್ ಸೆಂಚುರಿ ಮಾಡಿದ್ದು. ಹಾಗೆ ಫಸ್ಟ್ ಮ್ಯಾಚ್ ನಲ್ಲೇ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ಅವರಿಗೂ ಕೂಡ ತುಂಬಾ ಖುಷಿ ಇದೆ. I P L ನ ಫಸ್ಟ್ ಸೆಂಚುರಿ ಕೂಡ ಹೌದು. ಇವರೆಲ್ಲರ ಎಫೆಕ್ಟಿವ್ ಹಾಗೆ ಒಂದೊಳ್ಳೆ ಬ್ಯಾಟಿಂಗ್ ನಿಂದ ಎಸ್ ಆರ್ ಎಚ್ ಗಳಿಸಿದ್ದು ಇನ್ನೂರ ಎಂಬತ್ತಾರು. ಕೊನೆ ಕೊನೆಯಲ್ಲಿ ಒಂದಷ್ಟು ಕಂಟ್ರೋಲ್ ಆಯ್ತು ಅಂತ ಹೇಳ್ಬೋದು. ಇಲ್ಲಾಂದ್ರೆ ತ್ರೀ ಹಂಡ್ರೆಡ್ ಕ್ರಾಸ್ ಮಾಡೇ ಬಿಡ್ತಾರೆ ಅನ್ನೋ ತರಾನೇ ಕಾಣಿಸ್ಕೊಂಡ್ರು. ಗೆಲ್ಲೋದಕ್ಕೆ ಇನ್ನೂರ ಎಂಬತ್ತೇಳು ಬಿಗ್ ಬಿಗ್ ಸ್ಕೋರ್ ಇದು. ಇದನ್ನ ಟಾರ್ಗೆಟ್ ಅಂತ ಇಟ್ಕೊಂಡು ಚೇಸ್ ಮಾಡೋದು ತುಂಬಾನೇ ಕಷ್ಟ. ಬಟ್ ಆರ್ ಆರ್ ಬ್ಯಾಟರ್ಸ್ ಅದನ್ನ ಟ್ರೈ ಕೂಡ ಮಾಡಿದ್ರು. ಸಂಜು ಸ್ಯಾಮ್ಸನ್ ಅರವತ್ತಾರು ರನ್ ಗಳಿಸಿದ್ರು. ರಿಯಾನ್ ಪರಾಗ್ ಫೇಲ್ಯೂರ್ ಆದ್ರು. ಇನ್ನು ನಿತೀಶ್ ರಾಣಾ ಕೂಡ ಫೇಲ್ಯೂರ್ ಅಂತ ಹೇಳ್ಬೋದು. ಧ್ರುವ್ ಜುರೇಲ್ ಎಪ್ಪತ್ ರನ್ ಗಳಿಸಿದ್ದು. ಎಲ್ಲೋ ಒಂದ್ ಕಡೆ ಹೋಪ್ಸ್ ಕೂಡ ಇತ್ತು ಇವ್ರ ಮೇಲೆ, ಓ ಚೆನ್ನಾಗ್ ಆಡ್ತಾ ಇದ್ದಾರೆ, ಮೇ ಬಿ ರೀಚ್ ಆಗೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಚೇಸ್ ಮಾಡಬಹುದಾ ಅಂತ ಅನ್ಸಿತ್ತು, ಬಟ್ ಆಗ್ಲಿಲ್ಲ. ಇನ್ನು ಶಿಮ್ರಾನ್ ಹೆಟ್ಮಯರ್ ಕೂಡ ಚೆನ್ನಾಗ್ ಆಟ ಆಡಿದ್ರು. ಅವರು ಕ್ರೀಸ್ ನಲ್ಲಿ ಇದ್ರೆ ಗೆಲ್ಬಹುದು ಅಂತ ಅನ್ಸಿತ್ತು, ಯಾಕಂದ್ರೆ ಅಷ್ಟೊಂದು ಫೋರ್ ಸಿಕ್ಸ್ ಹೊಡ್ಕೊಂಡು ಚೆನ್ನಾಗ್ ಆಡ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅವರು ಕೂಡ ಔಟ್ ಆದ್ರು. ಸೊ ಫೈನಲಿ ಇನ್ನೂರ ನಲ್ವತ್ತೆರಡು ರನ್ ಗಳಿಸೋದಕ್ಕಷ್ಟೇ ಆಗಿದ್ದು, ರೀಚ್ ಮಾಡೋದಕ್ಕಾಗ್ಲಿಲ್ಲ. ಒನ್ ಸೈಡೆಡ್ ಮ್ಯಾಚ್ ಅನ್ನೋದು ಪ್ರೂವ್ ಆಯ್ತು. ಜೊತೆಗೆ ಅಪ್ಪ I P L ಅಂದ್ರೆ ಇದಪ್ಪ ಅನ್ನೋ ರೀತಿಯಲ್ಲಿ ಈ ಆಟ ಇತ್ತು. ಎಸ್ ಆರ್ ಎಚ್ ಮೊದಲ ಪಂದ್ಯದಲ್ಲೇ, ಅಂದ್ರೆ ಈ ಸೀಸನ್ ನ ಮೊದಲ ಪಂದ್ಯದಲ್ಲೇ ಗೆಲ್ಲುವ ಮೂಲಕ ಶುಭಾರಂಭ ಮಾಡಿದೆ ಅಂತ ಹೇಳ್ಬೋದು. ಇದಾದ್ಮೇಲೆ ನಡೆದಿದ್ದು M I versus C S K. C S K ಅಂತ ಅಂದ್ರೆ ಹೋಮ್ ಗ್ರೌಂಡ್, ಅಲ್ಲಿನ ಫ್ಯಾನ್ ಕ್ರೇಜ್ ಯಾವ ರೀತಿಯಾಗಿತ್ತು ಅಂದ್ರೆ, ಈ I P L team ಅಂತ ಬಂದಾಗ ಪ್ರತಿ ಸಲ ಆರ್ ಸಿ ಬಿ ಫ್ಯಾನ್ಸ್ ಅನ್ನೋದೇ ಹೆಚ್ಚು ಸೌಂಡ್ ಮಾಡೋದು. R C B fans versus ಅಂತ ಬಂದಾಗ ಅದು ಸಿ ಎಸ್ ಕೆ ಫ್ಯಾನ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಎರಡೂ ಫ್ಯಾನ್ ಬೇಸ್ ಏನಿದೆ, ಎರಡೂ ತಂಡಗಳಿಗಿರುವಂತಹ ಫ್ಯಾನ್ ಬೇಸ್ ಇನ್ ಯಾವ ಟೀಮ್ ನಲ್ಲೂ ಇಲ್ಲ ಅಂತ ಹೇಳ್ಬೋದು. ಅಷ್ಟ್ರ ಮಟ್ಟಿಗಿತ್ತು ನಿನ್ನೆ ಸಿ ಎಸ್ ಕೆ ಫ್ಯಾನ್ಸ್ ಅಂತೂ ಧೋನಿ ನೋಡಿ ಹೇಗೆ ಕಿರ್ಚಾಟ ಶುರು ಮಾಡಿದ್ರು ಅಂದ್ರೆ, ಅನ್ಬಿಲೀವೇಬಲ್, ಆ ಮಟ್ಟಕ್ಕಿದೆ C S K fan craze. First batting ಮಾಡಿದ್ದು ಎಂ ಐ. ಎಂ ಐ ಬ್ಯಾಟಿಂಗ್ ಯಾವ ರೀತಿಯಾಗಿತ್ತು ಅಂತ ಅಂದ್ರೆ ನಿಜಕ್ಕೂ ಆಗ್ಲೇ ಗೊತ್ತಾಗ್ತಾ ಇತ್ತು, ಏನಿದು ಇಷ್ಟೊಂದು ಕಳಪೆ ಆಟ. ಯಾಕೆಂದ್ರೆ ಪಾತಾಳದಲ್ಲಿತ್ತು. ಲಾಸ್ಟ್ ಟೈಮ್ ಲಾಸ್ಟ್ ಸೀಸನ್ ಅಲ್ಲಿ ಹತ್ತರ ಸ್ಥಾನಕ್ಕೆ ಹೋಗ್ಬಿಟ್ಟಿತ್ತು, ಅಂದ್ರೆ ಅಷ್ಟು ಲಾಸ್ಟ್ ಅಲ್ಲಿತ್ತು. ಬಟ್ ಈ ಸಲ ಕೂಡ ಶುಭಾರಂಭ ಮಾಡುತ್ತೆ ಅಂತ ಅಂದ್ಕೊಳ್ಳಾಗಿತ್ತು, ಅದಾಗ್ಲಿಲ್ಲ. ಯಾಕಂದ್ರೆ ಫೇಲ್ಯೂರ್ ಆಯ್ತು ಫಸ್ಟ್ ಮ್ಯಾಚ್ ನಲ್ಲೇ ಈ ಸೀಸನ್ ಅಲ್ಲಿ. ಅದ್ರಲ್ಲೂ ರೋಹಿತ್ ಶರ್ಮಾ ಅವ್ರ ಮೇಲೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಕೆಟ್ಟ ದಾಖಲೆಗೆ ಅವರು ಕೂಡ ಪಾತ್ರರಾದ್ರು. ಹದಿನೆಂಟನೇ ಸಲ ಅವರು ಡಕೌಟ್ ಆಗಿದ್ದು ಒಂದ್ ರೀತಿ ಅವಮಾನ ಅಂತಾನು ಅನ್ಸ್ಬಿಡತ್ತೆ. ಯಾಕೆಂದ್ರೆ ಒಂದಷ್ಟು ಹೋಪ್ಸ್ ಇವ್ರ ಮೇಲೆ ಇದ್ದಿದ್ರಿಂದ ಆಡ್ಲಿಲ್ವಲ್ಲ ಅಂತ ಮುಂಬೈ ಫ್ಯಾನ್ಸ್ಗೂ ಅದು ಬೇಸರ ಆಗಿದೆ. Will Jacks ಹನ್ನೊಂದು, ರಿಯಾನ್ ರಿಕಲ್ಟನ್ ಕೇವಲ ಹದಿಮೂರು ರನ್ನು. ಇನ್ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ರು, ಅವ್ರಿಗೂ ಆಗ್ಲಿಲ್ಲ, ಇಪ್ಪತ್ತೊಂಬತ್ತು ರನ್ ಗಳಿಸಿದ್ರು. ತಿಲಕ್ ವರ್ಮಾ ಮೂವತ್ತೊಂದು ರನ್ ಗಳಿಸಿದ್ರು, ಆಗ್ಲಿಲ್ಲ ಅವ್ರಿಗೂನು. ಸೊ ಯಾರು ಕೂಡ ಅಷ್ಟೊಂದು ಕ್ರೀಸ್ ಕಚ್ಚಿ ನಿಲ್ಲಿಲ್ಲ. ದೀಪಕ್ ಚಹರ್ ಒಂದಷ್ಟು ಟ್ರೈ ಮಾಡಿದ್ರು ಕೂಡ ಸ್ಕೋರ್ ಜಾಸ್ತಿ ಮಾಡುವಲ್ಲಿ ಅಷ್ಟೊಂದೇನು ಯಾವುದು ಎಫೆಕ್ಟಿವ್ ಆಗಿ ಕಾಣಿಸ್ಲಿಲ್ಲ. ಸೊ ಕೇವಲ ನೂರ ಐವತ್ತೈದು ರನ್ ಗಳಿಸಿದ್ದು ಇಲ್ಲಿ ಮುಂಬೈ ಇಂಡಿಯನ್ಸ್. ಲೋ ಸ್ಕೋರ್ I P L ನಲ್ಲಿ ನೂರ ಐವತ್ತೈದು ಏನೇನೂ ಅಲ್ಲ. ಯಾಕಂದ್ರೆ ಎಸ್ ಆರ್ ಎಚ್ ಕೊಟ್ಟಂತ ಇನ್ನೂರ ಎಂಬತ್ತಾರು ರನ್ಗಳನ್ನ ಚೇಸ್ ಮಾಡ್ಬೇಕಾದ್ರೆ ಆರ್ ಆರ್ ಗಳಿಸಿದ್ದು ಇನ್ನೂರ ನಲ್ವತ್ತೆರಡು. ಅಂದ್ರೆ ಚೇಸಿಂಗ್ ಅಂದ್ರೆ ಆ ತರ ಇರುತ್ತೆ. ನೂರ ಐವತ್ತೈದು ಟಾರ್ಗೆಟ್ ಕೊಟ್ರೆ ಯಾವ ಸೀಮೆ ಚೇಸಿಂಗ್ ಇದು ಅನ್ನೋ ತರ ಅನ್ನಿಸ್ಬಿಡತ್ತೆ. ಯಾಕೆಂದ್ರೆ ಈ ಮ್ಯಾಚ್ ನಲ್ಲಿ ಆಗಿದ್ದದೆ. ಬಟ್ ನೋಡುವಾಗ ಮಾತ್ರ ಹೇಗಿತ್ತು ಅಂದ್ರೆ ಸಿ ಎಸ್ ಕೆ ಗೆಲ್ತಾರೋ ಇಲ್ವೋ ಅಂತ. ಇದು ಒನ್ ಸೈಡೆಡ್ ಮ್ಯಾಚ್ ಅಂತ ಅನ್ನಿಸ್ಕೊಳ್ಳೇ ಇಲ್ಲ. ಕಮ್ಮಿ ಸ್ಕೋರ್ ಆಗಿದ್ರು ಹಾಗೆ ಅನ್ನಿಸ್ಕೊಳ್ಳೇ ಇಲ್ಲ. ಯಾಕೆಂದ್ರೆ ಸಿ ಎಸ್ ಕೆ ಬ್ಯಾಟರ್ಸ್ ಅಷ್ಟೊಂದು ಎಫೆಕ್ಟಿವ್ ಆಗಿ ಮೊದಲು ಮೊದಲು ಕಾಣಿಸ್ಕೊಳ್ಳಿಲ್ಲ. ಇದೆಲ್ಲೋ ಒಂದು ಕಡೆ ಎಂ ಐ ಪರ ವಾಲುತ್ತೇನೋ ಪಂದ್ಯ ಅನ್ನೋ ರೀತಿಯಲ್ಲಿತ್ತು. ರಚಿನ್ ರವೀಂದ್ರ ಹಾಗೆ ಋತುರಾಜ್ ಗಾಯಕ್ವಾಡ್ ಬಿಟ್ರೆ ಇನ್ಯಾರು ಅಂತ ಎಫೆಕ್ಟಿವ್ ಆಗಿ ಬ್ಯಾಟಿಂಗ್ ಮಾಡ್ಲಿಲ್ಲ ಅಂತ ಹೇಳ್ಬೋದು. ರಚಿನ್ ರವೀಂದ್ರ ಚೆನ್ನಾಗ್ ಆಡಿದ್ರು, ಅರವತ್ತೈದು ರನ್ ಗಳಿಸಿದ್ರು. ಇನ್ನು ಋತುರಾಜ್ ಗಾಯಕ್ವಾಡ್ ಐವತ್ ಮೂರ್ ರನ್ ಗಳಿಸಿದ್ದು. ಇನ್ಯಾರು ಕೂಡ ಅಷ್ಟೊಂದೇನು ಬಿಗ್ ಸ್ಕೋರ್ ಮಾಡೋ ಸೂಚನೆ ಕೊಡ್ಲಿಲ್ಲ. ರವೀಂದ್ರ ಜಡೇಜಾ ರನ್ಔಟ್ ಆಗಿಲ್ಲ ಅಂದಿದ್ರೆ ಒಂದಷ್ಟು ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅವರಿಂದ ಬರ್ತಾ ಇತ್ತು ಅಂತ ಅನ್ಸುತ್ತೆ, ಲೈಕ್ ವಿನ್ನಿಂಗ್ ಶಾಟ್ ಅವರಿಂದ ಬರ್ತಾ ಇತ್ತು ಅಂತ ಅನ್ಸುತ್ತೆ. ಬಟ್ ಅದಾಗ್ಲಿಲ್ಲ. ಇಲ್ಲಿ ಮುಂಬೈ ಇಂಡಿಯನ್ಸ್ ಬೌಲಿಂಗ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬ್ಯಾಟಿಂಗ್ ಅಲ್ಲಿ ಫೇಲ್ಯೂರ್ ಆದ್ರೂ ಕೂಡ ಬೌಲಿಂಗ್ ಚೆನ್ನಾಗಿತ್ತು ಇವ್ರದ್ದು. ಸೊ ನೂರ ಐವತ್ತೈದು ಟಾರ್ಗೆಟ್ ಅಂತ ಬಂದಾಗ ಕೊನೆ ಓವರ್ ತನಕ ಈ ಪಂದ್ಯ ತೆಗೆದುಕೊಂಡು ಹೋಯ್ತು ಅಂತ ಅಂದ್ರೆ ಎಷ್ಟು ಫೈಟ್ ಇತ್ತು ಅಂತ ಜಸ್ಟ್ ಇಮ್ಯಾಜಿನ್. ಇನ್ನು ನೂರ ಐವತ್ತೆಂಟು ಗಳಿಸಿ ಸಿ ಎಸ್ ಕೆ ವಿನ್ ಆಯ್ತು. M I versus C S K ಅಂತ ಬಂದಾಗ ಕಳೆದ ಏಳು ಮ್ಯಾಚ್ ಗಳನ್ನ ಕಂಪೇರ್ ಮಾಡಿ ಹೇಳೋದಾದ್ರೆ ಸಿ ಎಸ್ ಕೆ ಎಲ್ಲಾ ಮ್ಯಾಚ್ಗಳನ್ನು ಗೆದ್ದಿದೆ, ಎಂ ಐ ಗೆದ್ದಿರೋದು ಒಂದೇ ಒಂದು ಪಂದ್ಯವನ್ನ ಮಾತ್ರ. ಲಾಸ್ಟ್ ಟೈಮ್ ಅಂತೂ ಹೀನ ಐದು ಸಲ ಚಾಂಪಿಯನ್ ಆದಂತಹ ಮುಂಬೈ ಇಂಡಿಯನ್ಸ್ ಯಾಕೆ ಇಷ್ಟೊಂದು ಕಳಪೆ ಪ್ರದರ್ಶನ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಬೇಸರ ಮುಂಬೈ ಫ್ಯಾನ್ಸ್ಗಳಲ್ಲಿ ಇದ್ದೇ ಇದೆ.
ಸೊ ಎರಡೂ ಮ್ಯಾಚ್ಗಳ ಪರ್ಫಾರ್ಮೆನ್ಸ್ ಹಾಗೆ ಸ್ಕೋರ್ ಯಾವ ರೀತಿಯಾಗಿತ್ತು ಅಂತ ನೋಡಿದ್ವಿ. ಹಾಗೆ ಈ ಎರಡೂ ಮ್ಯಾಚ್ಗಳಲ್ಲಾದಂತ ಟರ್ನಿಂಗ್ ಪಾಯಿಂಟ್ ಯಾವುದು ಅಂದ್ರೆ ಮ್ಯಾಚ್ ಇವ್ರ ಕಡೆ ವಾಲ್ತು ಅನ್ನೋದಕ್ಕೆ ಒಂದು ನಿರ್ಣಾಯಕ ಅಂಶ ಅಂತ ಇರುತ್ತಲ್ವಾ, ಅದು ಯಾವ್ದು, ಹಾಗಾದ್ರೆ ಏನೇನ್ ಎಡವಟ್ಟಾಯ್ತು ಅಂತ ಈಗ ಹೇಳ್ತೀನಿ. ಮೊದಲನೇ match R R versus S R H ಅಂತ ಬಂದಾಗ ಆಗ್ಲೇ ಹೇಳ್ದೆ ಬಿಗ್ ಸ್ಕೋರ್ ಚೇಸ್ ಮಾಡೋದು ತುಂಬಾನೇ ಕಷ್ಟ ಅಂತ ಅನ್ಸಿತ್ತು. ಆದ್ರೂ ಟ್ರೈ ಮಾಡಿದ್ರು ಆರ್ ಆರ್ ನ ಬ್ಯಾಟ್ಸ್ಮನ್, ಇಲ್ಲ ಅಂತಲ್ಲ. ಯಾಕಂದ್ರೆ ಇನ್ನೂರ ನಲ್ವತ್ತೆರಡು ರನ್ಗಳ ತನಕ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಅಂದ್ರೆ ಒಂದೊಳ್ಳೆ ಫೈಟ್ ಇತ್ತು ಅಂತ ಹೇಳ್ಬೋದು. ಇಲ್ಲಿ ಭರವಸೆಯ ಬ್ಯಾಟರ್ಗಳೇ ರನ್ ಕಲೆ ಹಾಕುವಲ್ಲಿ ಫೇಲ್ಯೂರ್ ಆದ್ರು ಅನ್ನೋದು ಇವರ ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್, ಧ್ರುವ್ ಜುರೇಲ್ ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಕೊನೆ ತನಕ ನಿಲ್ಬೇಕಾಗಿತ್ತು, ಇದ್ದಿದ್ರೆ ಗೆಲ್ತಾ ಇದ್ರೇನೋ. ಸಂಜು ಸ್ಯಾಮ್ಸನ್ ಹಾಗೆ ಜುರೇಲ್ ಜೋಡಿ ನೂರ ಹನ್ನೊಂದು ಪಾರ್ಟ್ನರ್ಶಿಪ್ ಬಂತು ಇವರಿಬ್ಬರಿಂದ, ಬಟ್ ಇವರನ್ನ ಬೇರ್ಪಡಿಸಿದ್ದು ಹರ್ಷಲ್ ಪಟೇಲ್. ಇದರ ಜೊತೆಗೆ ತುಂಬಾನೇ ದುಬಾರಿಯಾದಂತಹ ಬೌಲರ್ ಆರ್ ಆರ್ ಕಡೆಯಿಂದ ಆಯ್ತು ಆರ್ಚರ್. ಕೋಟಿ ಕೋಟಿ ಕೊಟ್ಟು ಈ ವಿದೇಶಿ ಆಟಗಾರನ್ನ ಖರೀದಿ ಮಾಡಿತ್ತು ಆರ್ ಆರ್. ಆದ್ರೆ ಅವರ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಆಗ್ಲೇ ಹೇಳ್ದೆ ನಾನು. ನಾಲ್ಕು ಓವರ್ ಮಾಡಿದ್ದು ಎಪ್ಪತ್ತಾರು ರನ್ ಕೊಟ್ರು ಅಂದ್ರೆ ಕನಿಷ್ಠ ಒಂದು ಓವರ್ ನಲ್ಲಿ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ರನ್ ಬಿಟ್ಕೊಟ್ರು ಅಂತ ಹೇಳ್ಬೋದು. ಆ ಲೆವೆಲ್ ನಲ್ಲಿತ್ತು ಇವರ ಬೌಲಿಂಗ್. ಇವರಂತೂ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು. ಬಟ್ ಈ ಒಂದು ಸೋಲಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತ ಹೇಳಿದ್ರೆ ಮೇನ್ ಆಗಿ ಅವರು ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೂ ಕಾರಣ ಕೂಡ ನಮ್ಮ ಆರ್ ಆರ್ ನ ಬೌಲರ್ಸ್, ಅದರಲ್ಲೂ ಆರ್ಚರ್. ಜೊತೆಗೆ ಭರವಸೆಯ ಬ್ಯಾಟ್ಸ್ಮನ್ಗಳೇ ಹೆಚ್ಚು ಹೊತ್ತು ಕ್ರೀಸ್ ನಲ್ಲಿ ನಿಲ್ಲಿಲ್ಲ ಅನ್ನೋದು, ಕೈ ಕೊಟ್ಟಿದ್ದು ಅನ್ನೋದು ಕೂಡ ಸತ್ಯ. ಯಾಕೆಂದ್ರೆ ಯಶಸ್ವಿ ಜೈಸ್ವಾಲ್ ಮೇಲೆ ಒಂದಷ್ಟು ಹೋಪ್ಸ್ ಇತ್ತು, ರಿಯಾನ್ ಪರಾಗ್ ಮೇಲೆ ಕೂಡ ಒಂದಷ್ಟು ಹೋಪ್ಸ್ ಇತ್ತು, ಬಟ್ ಅಂತ ಬ್ಯಾಟಿಂಗ್ ಅವರಿಂದ ಮೂಡಿ ಬರಲಿಲ್ಲ. ಸೊ ಎಸ್ ಆರ್ ಎಚ್ ಗೆಲ್ಲೋದಕ್ಕೆ ಇದು ಕೂಡ ಒಂದು ಕಾರಣ ಆಯ್ತು. ಇನ್ನು Mumbai Indians versus C S K ಅಂತ ಬಂದಾಗ ಇಲ್ಲಿ ಫೇಲ್ಯೂರ್ ಆಗಿದ್ದೇನು ಅಂತ ನೋಡೋದಾದ್ರೆ ಇಲ್ಲೂ ಅದೇ ತರ, ಅಂದ್ರೆ ಯಾವ ರೀತಿಯಾಗಿ ಬ್ಯಾಟ್ಸ್ಮನ್ಗಳು ಆರ್ ಆರ್ ಕಡೆ ಕೈ ಕೊಟ್ರೋ ಈ ಮುಂಬೈ ಇಂಡಿಯನ್ಸ್ ಕಡೆ ಕೂಡ ಹಾಗೆ ಆಯ್ತು. ರೋಹಿತ್ ಶರ್ಮಾ ಡಕ್ಔಟ್ ಆಗ್ಬಿಟ್ರು, ಇನ್ನು ಸೂರ್ಯಕುಮಾರ್ ಯಾದವ್ ಕೂಡ ಅಷ್ಟೊಂದು ಸ್ಕೋರ್ ಮಾಡೋದಕ್ಕಾಗ್ಲಿಲ್ಲ. ಒಂದಿಬ್ರು ಬ್ಯಾಟ್ಸ್ಮನ್ಗಳನ್ನ ಬಿಟ್ರೆ ಮುಂಬೈ ಇಂಡಿಯನ್ಸ್ ನಲ್ಲಿ ಯಾರು ಕೂಡ ಎಫೆಕ್ಟಿವ್ ಆದಂತ ಬ್ಯಾಟಿಂಗ್ ಶೈಲಿ ಕಂಡು ಬರ್ಲಿಲ್ಲ. ಆದ್ರೆ ಬೌಲಿಂಗ್ ಟೀಮ್ ಚೆನ್ನಾಗಿತ್ತು. ಒಂದ್ ಕಡೆ ಜಸ್ಪ್ರೀತ್ ಬೂಮ್ರಾ ಇಲ್ಲ ಹೇಗಪ್ಪ ಅನ್ನೋ ತರ ಇತ್ತು. ಆದ್ರೆ ಎಂ ಐ ಬೌಲಿಂಗ್ ಯಾವ ರೀತಿಯಾಗಿತ್ತು ಅಂದ್ರೆ ಲೋ ಸ್ಕೋರ್ ನೂರ ಐವತ್ತು ಇಷ್ಟಾದ್ರೂ ಕೂಡ ಕೊನೆ ತನಕ ತೆಗೆದುಕೊಂಡು ಹೋದ್ರು ಅಂದ್ರೆ bowling team bowling line up ಮಾತ್ರ ಇಲ್ಲಿ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಅದರಲ್ಲೂ ಮುಂಬೈ ಇಂಡಿಯನ್ಸ್ಗೆ ಎಂಟ್ರಿ ಕೊಟ್ಟಿರುವಂತ ವಿಘ್ನೇಶ್ ಪುತ್ತೂರ್ ಬಗ್ಗೆ ಮಾತಾಡ್ಲೇಬೇಕು. ಇದು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಅಲ್ಲ, ಕೇರಳದ ಪುತ್ತೂರು, ಕೇರಳದ ಹುಡುಗ. ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಎಂಟ್ರಿ ಕೊಟ್ಟಿದ್ದು ಮುಂಬೈ ಇಂಡಿಯನ್ಸ್ ಪರವಾಗಿ. ಚೆನ್ನೈನ ದೊಡ್ಡ ದೊಡ್ಡ ಬ್ಯಾಟ್ಸ್ಮನ್ ಗಳನ್ನ ಇವರು ಔಟ್ ಮಾಡ್ತಾರೆ ಅಂತ ಅಂದ್ರೆ ಇವರ ಡೆಡ್ಲಿ ಬೌಲಿಂಗ್ ಯಾವ ರೀತಿಯಾಗಿತ್ತು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಬಹುದು. ಹಾಫ್ ಸೆಂಚುರಿಯನ್ನ ಬಾರಿಸಿ ಕ್ರೀಸ್ ಕಚ್ಚಿ ಆಡ್ತಾ ಇದ್ದಂತ ಸಿ ಎಸ್ ಕೆ ನಾಯಕ ಋತುರಾಜ್ ಗಾಯಕ್ವಾಡ್ ಅವರನ್ನ ಔಟ್ ಮಾಡಿದ್ರು. ಸ್ಪಿನ್ ತಂತ್ರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲೇ ಇಲ್ಲ ಗಾಯಕ್ವಾಡ್ಗೆ. ಅದರ ಬೆನ್ನಲ್ಲೇ ಶಿವಂ ದುಬೆ ಕೂಡ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಅದಾದ ಕೆಲವೇ ನಿಮಿಷಗಳಲ್ಲಿ ದೀಪಕ್ ಹೂಡಾ ಕೂಡ ಔಟ್ ಆಗ್ತಾರೆ. ಅಂದ್ರೆ ಪ್ರಮುಖ ಬ್ಯಾಟರ್ಗಳ ವಿಕೆಟ್ ಅನ್ನ ಪಡೆದುಕೊಳ್ತಾರೆ ಮುಂಬೈ ಇಂಡಿಯನ್ಸ್ ನ ಈ ವಿಘ್ನೇಶ್ ಪುತ್ತೂರ್. ಮುಂಬೈ ಇಂಡಿಯನ್ಸ್ ನ ಬೌಲರ್ಸ್ ಎಫರ್ಟ್ ಹಾಕಿದ್ರು ಕೂಡ ಯಾವುದೇ ರೀತಿಯಾದಂತ ಪ್ರಯೋಜನ ಆಗ್ಲಿಲ್ಲ ಅಂತ ಹೇಳ್ಬೋದು. ಪ್ರಯತ್ನ ಅಂತೂ ಪಟ್ರು, ಬಟ್ ಮೊದಲ ಮ್ಯಾಚ್ ನಲ್ಲೇ ಸೋತಿರೋದ್ರಿಂದ ನೆಕ್ಸ್ಟ್ ಅಂದ್ರೆ ಈ ಹಿಂದೆ ಐದ್ ಸಲ ಟ್ರೋಫಿ ಗೆದ್ದಾಗ್ಲೂ ಕೂಡ ಫಸ್ಟ್ ಮ್ಯಾಚ್ ಸೋತಿದ್ದಾರೆ, ಇಲ್ಲ ಅಂತಲ್ಲ. ಈಗ ಸೋತ್ರು ಅಂದ್ರೆ ಇಡೀ ಪಂದ್ಯಗಳನ್ನ ಸೋತ್ಕೊಂಡು ಹೋಗ್ತಾರೆ ಅಂತಾನು ಅಲ್ಲ, ಒಂದಷ್ಟು ಅವಕಾಶಗಳು ತುಂಬಾನೇ ಇರೋದ್ರಿಂದ ಆ ಗೆದ್ದೆ ಗೆಲ್ಲೋ ಚಾನ್ಸಸ್ ಕೂಡ ಇರುತ್ತೆ. ಮುಂದಿನ ದಿನಗಳಲ್ಲಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಮುಂಬೈ ಇಂಡಿಯನ್ಸ್ ಅಂತ ಕಾದ್ ನೋಡೋಣ. ಇನ್ನು ಸೋಷಿಯಲ್ ಮೀಡಿಯಾ ಸುದ್ದಿ ಬಗ್ಗೆ ಮಾತಾಡೋದಾದ್ರೆ, ಯಾವುದೇ ಮ್ಯಾಚ್ ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ಒಂದಷ್ಟು ವಿಚಾರಗಳು ತುಂಬಾ ಟ್ರೆಂಡಿಂಗ್ ಆಗ್ಬಿಡುತ್ತೆ, ವೈರಲ್ ಆಗ್ಬಿಡುತ್ತೆ, ಟ್ರೋಲ್ ಕೂಡ ಆಗ್ಬಿಡುತ್ತೆ. ಅಂತ ಒಂದಷ್ಟು ವಿಚಾರಗಳನ್ನ ಹೇಳ್ತೀನಿ ಸೋಷಿಯಲ್ ಸುದ್ದಿಲಿ. ಮೊದಲಾದಂತ match S R H versus R R. ಇದ್ರಲ್ಲಂತೂ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಕ್ರೇಜ್ ಇದೆ ಅಂದ್ರೆ ನಿಮಗೆ ಗೊತ್ತೇ ಇದೆ, ಎಸ್ ಆರ್ ಎಚ್ ನ ಓನರ್ ಕಾವ್ಯ ಮಾರನ್ ಪ್ರತಿ ಸಲ ತಮ್ಮ ಟೀಮ್ ಅನ್ನ ಚಿಯರ್ ಅಪ್ ಮಾಡೋದಕ್ಕೆ ಇದ್ದೇ ಇರ್ತಾರೆ. ಅವರು ಗ್ಯಾಲರಿಲಿ ಕೂತು ಅವ್ರು ಕೊಡುವಂತ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಖುಷಿಯ ವಿಚಾರ ಆಗಿರ್ಬೋದು, ಮ್ಯಾಚ್ ಸೋತಾಗ ಅಳೋ ವಿಚಾರ ಆಗಿರ್ಬೋದು, ಪ್ರತಿಯೊಂದು ಕೂಡ ವೈರಲ್ ಆಗ್ತಾ ಇರುತ್ತೆ. ಅದರಲ್ಲೂ ಟ್ರಾವಿಸ್ ಹೆಡ್ ಸಿಕ್ಸ್ ಬಾರಿಸ್ದಾಗ್ಲಂತೂ ಕಾವ್ಯ ಮಾರನ್ ಖುಷಿ ಎಷ್ಟ್ರ ಮಟ್ಟಿಗಿತ್ತು ಅಂತ ಅಂದ್ರೆ ಅವರ ಆ ಒಂದು ಎಕ್ಸ್ಪ್ರೆಷನ್ ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡಿಂಗ್ ಮಾಡ್ತಾ ಇದ್ದಾರೆ ತುಂಬಾ ಮಂದಿ. ಕಾವ್ಯ ಮಾರನ್ ಖುಷಿ, ಯಪ್ಪ ಫ್ರಾಂಚೈಸಿ ಅಂದ್ರೆ ಇವರು ತಂಡವನ್ನ ಯಾವ ರೀತಿಯಾಗಿ ಚಿಯರ್ ಅಪ್ ಮಾಡ್ತಾರೆ ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಇವರ ಒಂದಷ್ಟು ಫುಟೇಜ್ ಜೊತೆಗೆ ಒಂದಷ್ಟು ಫೋಟೋಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ಗಳು ಯಾವ ರೀತಿಯಾಗಿ ಆಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಪೋಸ್ಟ್ ಗಳನ್ನ ಫ್ಯಾನ್ಸ್ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಇಶಾನ್ ಕಿಶನ್ ಫಸ್ಟ್ ಅಂದ್ರೆ ಎಸ್ ಆರ್ ಎಚ್ ಪರವಾಗಿ ಫಸ್ಟ್ ಆಡಿದ್ದು, I P L ನಲ್ಲಿ ಫಸ್ಟ್ ಸೆಂಚುರಿ ಬಾರಿಸಿದ್ದು. ಸೊ ಅವರ ಬಗ್ಗೆನೂ ಕೂಡ ಒಂದಷ್ಟು ನಿನ್ನೆ ಮ್ಯಾಚ್ ಆದ ಟೈಮ್ ನಲ್ಲಿ ಒಂದಷ್ಟು ಟ್ರೆಂಡಿಂಗ್ ನಲ್ಲಿ ಇದ್ರು ಇಶಾನ್ ಕಿಶನ್. ಇಶಾನ್ ಕಿಶನ್ ಅವರ ಆಟ, ಅವರ ಫೋರ್ ಸಿಕ್ಸರ್ ಗಳೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು C S K versus M I match ಅಂತ ಬಂದಾಗ ಕೇಳ್ಬೇಕಾ C S K fans craze ಯಾವ ರೀತಿಯಾಗಿರುತ್ತೆ ಅಂತ. ಅದರಲ್ಲೂ ಧೋನಿ ಬರ್ಬೇಕು, ಧೋನಿ ಬ್ಯಾಟಿಂಗ್ ಮಾಡ್ಬೇಕು ಅಂತ ತುಂಬಾ ಮಂದಿ ಆಸೆಯನ್ನ ವ್ಯಕ್ತಪಡಿಸಿದ್ರು. ಅದಾಗೋದಿಲ್ವೇನೋ ಅಂತ ಅನ್ಸಿತ್ತು. ರವೀಂದ್ರ ಜಡೇಜಾ ಅವರು ಇನ್ನೂ ನಾಲ್ಕು ರನ್ ಬೇಕಾಗಿದ್ದು ಗೆಲ್ಲೋದಕ್ಕೆ, ಆ ಟೈಮಲ್ಲಿ ಅವ್ರು ಔಟ್ ಆಗಿಲ್ಲ ಅಂದಿದ್ರೆ ಖಂಡಿತ ಆ ಧೋನಿ ಮೈದಾನಕ್ಕೆ ಬರ್ತಾ ಇರ್ಲಿಲ್ಲ. ಬಟ್ ಮೈದಾನಕ್ಕೆ ಬಂದ್ರು ಕೂಡ ಅವ್ರೇನು ಎರಡು ಬಾಲ್ ಫೇಸ್ ಮಾಡಿದ್ರು, ಯಾವುದೇ ರನ್ ಗಳಿಸ್ಲಿಲ್ಲ. ರಚಿನ್ ರವೀಂದ್ರಗೆ ವಿನ್ನಿಂಗ್ ಶಾಟ್ ಹೊಡೆಯೋದಕ್ಕೆ ಬಿಟ್ಕೊಟ್ರು. ಆದ್ರೆ ಧೋನಿ ಕೀಪಿಂಗ್ ಮಾಡೋ ಟೈಮ್ ನಲ್ಲಿ ಯಾವ ರೀತಿಯಾದಂತ ಕ್ರೇಜ್ ಇತ್ತು ಅಂತ ಅಂದ್ರೆ, ಧೋನಿ ಸ್ಟಂಪ್ ಔಟ್ ಮಾಡೋದ್ರಲ್ಲಿ ಎಷ್ಟು ಫೇಮಸ್ ಎಲ್ರಿಗೂ ಗೊತ್ತೇ ಇದೆ. ಪಂಟರ್ ಅವರು ಸೂರ್ಯಕುಮಾರ್ ಯಾದವ್ ಥರ್ಡ್ ಅಂಪೈರ್ ಡಿಸಿಷನ್ ಏನು ಅಂತ ಕೇಳೋದಕ್ಕೆ ಹೋಗ್ಲಿಲ್ಲ, ಆಗ್ಲೇ ಹೋಗ್ಬಿಟ್ರು ಪೆವಿಲಿಯನ್ಗೆ. ಯಾಕಂದ್ರೆ ಧೋನಿ ಡಿಸಿಷನ್ ಯಾವಾಗ್ಲೂ ಅಷ್ಟು ಪಕ್ಕಾ ಇರುತ್ತೆ ಅಂತ. ವಿತ್ ಇನ್ ಜಸ್ಟ್ ಕಣ್ ಮುಚ್ ಕಣ್ ಬಿಡೋವಷ್ಟ್ರೊಳಗೆ ಸ್ಟಂಪ್ ಔಟ್ ಮಾಡ್ಬಿಡ್ತಾರೆ ಸೂರ್ಯಕುಮಾರ್ ಯಾದವ್ನ. ಪಟ್ ಅಂತ ಕೈಗೆ ಬಾಲ್ ಬಂದ ತಕ್ಷಣ ವಿಕೆಟ್ಗೆ ಹೊಡೆದೇ ಬಿಡ್ತಾರೆ. ಸ್ಟಂಪ್ ಔಟ್ ಮಾಡೋ ಮೂಲಕ ಅದು zero point one two second ಅಲ್ಲಿ ಈ ರೀತಿಯಾಗಿ ಧೋನಿ ಸ್ಟಂಪ್ ಔಟ್ ಮಾಡ್ತಾರೆ ಅಂದ್ರೆ ಅವರ ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಧೋನಿಗೆ ವಯಸ್ಸಾಯ್ತು, ಇನ್ಯಾಕೆ I P L ಇನ್ನೂ ಆಡ್ತಾರಾ, ನಲ್ವತ್ತು ವರ್ಷ ದಾಟಿದ್ರು ಕೂಡ I P L ಆಡ್ಬೇಕಾ ಅಂಕಲ್ ಅಂತ ಎಲ್ಲ ಹೇಳಿ ತುಂಬಾ ಮಂದಿ ಟ್ರೋಲ್ ಕೂಡ ಮಾಡಿದಿದೆ. ಅದ್ರ ಬಗ್ಗೆ ಕೂಡ ಒಂದಷ್ಟು ಪೋಸ್ಟ್ಗಳನ್ನ ಫ್ಯಾನ್ಸ್ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ನಾನು ರಿಟೈರ್ಮೆಂಟ್ ತಗೊಂಡಿರ್ಬೋದು, ಆದ್ರೆ ಕ್ರಿಕೆಟ್ ಅನ್ನ ಮರ್ತಿಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದಷ್ಟು ಪೋಸ್ಟ್ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ ಧೋನಿ ವಿಘ್ನೇಶ್ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತು ಒಂದ್ ರೀತಿ ಚಿಯರ್ ಅಪ್ ಮಾಡೋ ರೀತಿಯಲ್ಲಿ, ಶಹಬಾಷ್ ಅನ್ನೋ ರೀತಿಯಲ್ಲಿ, ಅಪ್ರಿಶಿಯೇಟ್ ಮಾಡೋ ರೀತಿಯಲ್ಲಿ ಇರುವಂತ ಒಂದು ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಅಂದ್ರೆ ವಿಘ್ನೇಶ್ಗೆ ಧೋನಿ ಆಶೀರ್ವಾದ ಸಿಕ್ಕಿದೆ ಅಂದ್ಮೇಲೆ ಮುಗೀತು, ಟೀಮ್ ಇಂಡಿಯಾದಲ್ಲಿ ಚಾನ್ಸ್ ಸಿಕ್ಕೇ ಸಿಗುತ್ತೆ ವಿಘ್ನೇಶ್ಗೆ. ಯಾಕಂದ್ರೆ ಅವರ ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿತ್ತು. ಸಿ ಎಸ್ ಕೆಯ ದೊಡ್ಡ ದೊಡ್ಡ ಬ್ಯಾಟರ್ಸ್ ನ ಇವರು ಔಟ್ ಮಾಡಿದ್ದಾರೆ ಅನ್ನೋದಾದ್ರೆ ಧೋನಿ ಕೂಡ ಅಪ್ರಿಶಿಯೇಷನ್ ಮಾಡಿದ್ದಾರೆ, ವಿಘ್ನೇಶ್ಗೆ ಲಕ್ ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. So C S K fans ಕೂಡ ಧೋನಿ ಎಂಟ್ರಿ ಕೊಡ್ತಾ ಇದ್ದ ಹಾಗೇನೆ ಫೀಲ್ಡ್ಗೆ ಎಷ್ಟು ಜೋರಾಗಿ ಕಿರ್ಚಿದ್ರು ಅಂದ್ರೆ, ಆ ಜೋಶ್ ಮೀಟರ್ ಎಷ್ಟೊಂದು ಡೆಸಿಮಲ್ ಇತ್ತು ಅಂತ ಅಂದ್ರೆ ಈವನ್ ಕಮೆಂಟೇಟರ್ಸ್ ಕೂಡ ವೆಯ್ಟ್ ಮಾಡ್ತಾ ಇದ್ರು ಧೋನಿ ಬರ್ಲಿ ಅಂತ. ಸ್ಟೇಡಿಯಂ ನಲ್ಲಿ ಇದ್ದಂತ ಮಕ್ಕಳು ಕೂಡ ಅಂದ್ರೆ ಮ್ಯಾಚ್ ನೋಡೋದಕ್ ಬಂದಿದ್ರು, ಧೋನಿ ಬರ್ತಾರೆ, ಧೋನಿ ಆಡ್ತಾರೆ, ಅದನ್ನ ನೋಡ್ಬೇಕು ಅಂತಾನೆ ಕೆಲವರು ಬಂದಿದ್ರು. ಅವರು ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು ಧೋನಿ ಬ್ಯಾಟಿಂಗ್ ನೋಡ್ಬೇಕು ಅಂತ. ಬಟ್ ಧೋನಿ ಬ್ಯಾಟಿಂಗ್ ನೋಡೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಎರಡೇ ಬಾಲ್ ಫೇಸ್ ಮಾಡಿದ್ದು, ರನ್ ಗಳಿಸ್ಲಿಲ್ಲ. ಸೊ ಒಟ್ನಲ್ಲಿ C S K fans craze ಯಾವ ರೀತಿಯಾಗಿತ್ತು, ಅದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಬಹಳಷ್ಟು ಮೀಮ್ಸ್ಗಳು ವೈರಲ್ ಆಗ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಸೊ ನೆಕ್ಸ್ಟ್ ಮ್ಯಾಚ್ ಯಾವ ರೀತಿಯಾಗಿರುತ್ತೆ ಹಾಗಾದ್ರೆ? ಯಾಕಂದ್ರೆ ನೆಕ್ಸ್ಟ್ ಮ್ಯಾಚ್ ಇರೋದು C S K versus R C B. ನಿನ್ನೆ ಹೇಳಿದ್ದೆ ನಾನು, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇದ್ದ ಹಾಗಿರುತ್ತೆ. ಸೊ ಕಾದು ನೋಡೋಣ ಯಾವ ರೀತಿಯಾಗಿರುತ್ತೆ. Almost R C B win ಆಗ್ಲೇಬೇಕು ಅಂತ ಎಲ್ಲರೂ ಕೂಡ ಈಗಲೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅದಾಗುತ್ತಾ ಸಿ, ಯಾಕೆಂದ್ರೆ ಎರಡೂ ತಂಡದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರೋದ್ರಿಂದ ಮ್ಯಾಚ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಇರುತ್ತೆ. ಹೈ ವೋಲ್ಟೇಜ್ ಮ್ಯಾಚ್ ಅಂತಾನು ಅನ್ನಿಸ್ಕೊಳ್ಳುತ್ತೆ. ಇನ್ನು ಇವತ್ತು D C versus L S G match ಇದೆ. ಸೊ ಈ ಮ್ಯಾಚ್ ನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ, ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.